ಸೊ ಇದೀಗ ನಾವಿಲ್ಲಿ ಮುಟ್ಟಾಲೆ ಮಾಡುವಂತಹ ಮಳಿಗೆಯ ಮುಂದೆ ಇದ್ದೀವಿ. ಇವರು ಮುಟ್ಟಾಲೆ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ಕೂತು ಮಾತಾಡೋಣ, ಯಾವ ತರ ಮುಟ್ಟಾಲೆಯನ್ನ ಮಾಡ್ತಾರೆ ಅಂತ. ಸೊ ಅಣ್ಣರೇ, ಈರ್ ಒಲ್ತು ಬೈದಾರೆ?
ನಮಸ್ತೆ.
ನಮಸ್ತೆ.
ಯಾನ್ Belthangady ಕೊಯ್ಯೂರು ಮಲೆವೆಟ್ಟುಡ್ದು.
ಓಕೆ, ಮುಟ್ಟಾಲೆಯನ್ನ ಮಾಡ್ತಾ ಇದ್ದೀರಾ. ಸೊ ಈಗಿನ ಕಾಲಕ್ಕೆ ಈ ಮುಟ್ಟಾಲೆ ಎಷ್ಟು ಯೂಸ್ ಆಗ್ತದೆ ಜನಗಳಿಗೆ? ಯಾರೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ ನಿಮ್ಮಿಂದ?
ಮುಟ್ಟಲೆ ಅಂದ್ರೆ ಈಗ ನಾನು ಈ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರಿಂದ ತೊಂದರೆ ಇಲ್ಲ. ಅಂದ್ರೆ ನಾನು ಲೈನ್ ಲೈನ್ ಹೈಯೆಸ್ಟ್ ಕೊಡ್ತೇನೆ. ನಾನು ಲೈನ್ ಅಂಗಡಿ ಅಂಗಡಿಗೆಲ್ಲ ಹಾಕ್ತಿದ್ದೀನಿ. ಮತ್ತೆ ಮನೆಗೆ ಬಂದು ನಮ್ಮ ಊರಿನವರೆಲ್ಲ ಬಂದು ನಮ್ಮ ಮನೆಯಿಂದನೇ ಕೊಂಡೋಗ್ತಿದ್ದಾರೆ. ನನಗಿಂತ ಮುಂಚೆ ನನ್ನ ತಂದೆ ಮಾಡ್ತಿದ್ರು ಈ ಕೆಲಸವನ್ನು. ಅವರು ಒಂದು ತೀರಿ 14 ವರ್ಷ ಆಯ್ತು. ಆನಂತರ ನಾನು ಮಾಡ್ತಾ ಇದ್ದೀನಿ ಈ ಕೆಲಸವನ್ನು. ನಮ್ಮ ತಂದೆಯವರು ಮಾಡ್ತಿದ್ದ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಅದರಿಂದ ಜನರಿಗೆಲ್ಲ ನಮ್ಮ ಈ ಕೆಲಸದಲ್ಲಿ ಜನರಿಗೆ ಖುಷಿ ಉಂಟು.
ಖುಷಿ ಇದೆ. ಸೊ ಈಗ ಈ ಮುಟ್ಟಾಲೆ ಮಾಡುವ ಹಿಂದಿನ ಶ್ರಮ ನಮ್ಗೆ ನೋಡ್ಲೇಬೇಕು. ಯಾಕಂದ್ರೆ ಎಲ್ಲ ಕೂಡ ಶಾಪ್ಗೆ ಬರ್ತಾರೆ. ಈಗ ನೀವು ಮಾಡುವಂತ ಕೆಲಸವನ್ನ ಯಾರು ಕೂಡ ಕಣ್ಣಾರೆ ನೋಡೋದಿಲ್ಲ.
ಹೌದು, ಕಣ್ಣಾರೆ ನೋಡಿಲ್ಲ.
ನೀವು ಹೋಗ್ತೀರಾ, ಅದನ್ನ ಸೇಲ್ ಮಾಡ್ತೀರಾ.
ಹೌದು.
ಆದ್ರೆ ಈ ಮುಟ್ಟಾಲೆ ಮಾಡುವ ಹಿಂದಿನ ಶ್ರಮ ಇದೆಯಲ್ಲ, ಅದನ್ನ ನೋಡೋಣ. ಪಾಲೆ ಹಾಳೆಯನ್ನು ಯೂಸ್ ಮಾಡ್ತಾರೆ. ಸೊ ಹಾಳೆ ಅದನ್ನು ಕೂಡ ಇಲ್ಲಿ ಕಟ್ಟಿ ಈ ತರ ಶೇಪ್ ತಂದಿದ್ದಾರೆ. ಸೊ ಅವರು
ಅದು ನಾವೀಗ ಇಲ್ಲಿಗೆ ಸೇಫ್ ಅಂದ್ರೆ ರೆಡಿ ಆಗ್ಲಿಕ್ಕೆ ಈ ತರ ಮಾಡಿದ್ವಿ. ಇಲ್ಲ ಕಟ್ ಮಾಡಿ ಎಲ್ಲ ತೆಗಿಲಿಕ್ಕೆಲ್ಲ ಉಂಟು. ಈಗ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ನಾವೀಗ.
ಇಲ್ಲಿ ರೆಡಿ, ಇಲ್ಲಿ ತೋರ್ಸೋಕೋಸ್ಕರ ಎಲ್ಲ ರೆಡಿ ಮಾಡಿ ತಂದಿದ್ದೀರಾ.
ರೆಡಿ ಮಾಡಿ,
ಇಲ್ಲಾಂದ್ರೆ ಬರೀ ಒಂದು ಹಾಳೆಯನ್ನ
ಸೈಡ್ ಸೈಡ್ ಒಂದು ಕಟ್ ಮಾಡ್ಲಿಕ್ಕೆ ಮಾತ್ರ ಕಟ್ ಮಾಡಿ ಇಟ್ಟಿದ್ವಿ ಅಷ್ಟೇ. ಈಗ ಇನ್ನು ಮಾಡಿ ತೋರಿಸುದು ಅಷ್ಟೇ ಇನ್ನು.
ಓಕೆ, ಮಾಡಿ ತೋರಿಸಿ ಸರ್. ಮುಟ್ಟಾಳೆ ಮಾಡ್ತಾ ಇದ್ದೀರಾ?
ದೊಡ್ಡ ಮುಟ್ಟಲೆ ಗೊಂಪರ್.
ಏನಂತಾರೆ ಅದಕ್ಕೆ?
ಗೊಂಪರ್, ಗೊಂಪರ್ ಮುಟ್ಟಲೆ.
ಗೋಂಪರ್, ಗೋಂಪರ್ ಕಪ್ಪೆ.
ಗೊಂಪರ್ ಮುಟ್ಟಲೆ ಅಂತ ಹೇಳ್ತಾರೆ.
ಗೋಂಪರ್ ಮುಟ್ಟಾಲೆ.
ಗೊಂಪರಲ್ಲಿ ಅದರಲ್ಲಿ ಎರಡು ವಿಧ ಉಂಟು, ಎರಡು ಟೈಪ್ ಅಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಅದನ್ನೇ ಮುಟ್ಟಲೆ ಗೊಂಪರ್ ಮಾಡಿ ಅದನ್ನೇ ಕೆಳಗೆ ಇಳಿಸಿ ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಬೋದು ಇನ್ನು ಆ ತರ.
ಒಂದೇ ಮುಟ್ಟಲೆಯಲ್ಲಿ ನೀವು ಅದನ್ನ ಎರಡು ತರ ಮಾಡಬಹುದು.
ಎರಡು ತರ ಮಾಡ್ಬೋದು.
ಗೋಂಪರಲ್ಲಿ ಎರಡು ತರ ಮಾಡ್ಬೋದಂತೆ. ಸೊ ಎರಡು ನಮ್ ಕಣ್ಣು ಮುಂದೆ ನಾವು ನೋಡ್ತಾ ಇದ್ದೀವಿ.
ನಾವೀಗ ಮೆಜರ್ಮೆಂಟ್ ಅಲ್ಲಿ ಇದ್ರೆ ಸ್ವಲ್ಪ ಜಾಸ್ತಿ ಉಂಟು ನಮ್ಗೆ. ಸಣ್ಣ ಮುಟ್ಟಲಾದ್ರೆ 3 ಗೇಣಿ.
ಸೊ ನೀವು ಕಣ್ಣಲ್ಲೇ ಮೆಜರ್ಮೆಂಟ್ ಮಾಡ್ತೀರಾ?
ಈಗ ಅಂದಾಜಿಗೆ ಮೆಜರ್ಮೆಂಟ್ ಮಾಡಿ.
ನಾವೆಲ್ಲ ಟೇಪ್ ಹಿಡ್ಕೊಂಡು ಸ್ಕೇಲ್ ಹಿಡ್ಕೊಂಡು ಮೆಜರ್ಮೆಂಟ್ ಮಾಡ್ತೀವಿ. ಬಟ್ ಇವ್ರು ಹಾಗಲ್ಲ, ಆ ಹಾಳೆಯನ್ನು ನೋಡಿ ಕಣ್ಣಲ್ಲೇ ಮೆಜರ್ಮೆಂಟ್ ಮಾಡಿ ಸ್ವಲ್ಪ ಸೈಜ್ ದೊಡ್ಡದಾಗತ್ತೆ, ಸ್ವಲ್ಪ ಸಣ್ಣ ಬೇಕು ಅಂತ ಇಲ್ಲೇ ಕಟ್ ಮಾಡ್ತಾ ಇದ್ದಾರೆ.
ಅದಕ್ಕೊಂದು ಲೆಕ್ಕ ಅಂತ ಉಂಟು ಇಷ್ಟು. ಮುಂಚೆಯವರೆಲ್ಲ ಆ ತರ ಗೇಣಿ ಗೇಣಿ ಲೆಕ್ಕದಲ್ಲಿ ಮಾಡ್ತಿದ್ರು. ಕೈ ಕೈ ಗೇಣಿಯಲ್ಲಿ ಅವರ ಲೆಕ್ಕಾಚಾರ.
ಕೈಯಲ್ಲಿ ಗೇಣಿ ನೀವಲ್ಲಿ ಕೈ ಗೇಣಿ ಬೇಡ, ಏನು ಬೇಡ,
<laughs> ನಮ್ಗೆ ಅಂದಾಜು ಈಗ ಅಭ್ಯಾಸ ಆಗಿದೆ ಅಲ್ಲ ಹಾಗೆ.
ಅಂದಾಜು ಅಭ್ಯಾಸ ಆಗಿ ಸೊ ನಿಮ್ಮ ಮನೆಯಲ್ಲಿ ಫಸ್ಟ್ ಈ ತರ ಕೆಲಸ ಮಾಡಿದವರು ಯಾರು ಸರ್?
ನಮ್ಮ ತಂದೆಯವರು, ನಮ್ಮ ತಂದೆ ಮತ್ತೆ ದೊಡ್ಡಪ್ಪ, ತಂದೆಯವರ ಅಣ್ಣ, ನಮ್ಮ ಮನೆ ಪಕ್ಕ ಅವರೇ, ತಂದೆ ಮತ್ತು ನಮ್ಮ ದೊಡ್ಡಪ್ಪ ಅವರೇ ಕೆಲಸ ಮಾಡ್ತಿದ್ರು.
ತಂದೆಯವರು. ಓಕೆ, ಅವರೇ ಕೆಲಸ ಮಾಡೋದು.
ಇವಾಗ ಅವರ ಕೆಲಸವನ್ನು ನಾವು ಮುಂದುವರ್ಸಿ, ನಮಗೆ ಅದು ನಾನು ಮಾಡ್ತಿರ್ಲಿಲ್ಲ, ನಮ್ಮ ಊರಿನವರೆಲ್ಲ ಸಪೋರ್ಟ್ ಮಾಡಿದ್ರು, ನಿಮ್ಮ ತಂದೆ ಈ ತರ ಮಾಡ್ತಿದ್ರಲ್ಲ ಮಾರ್ರೆ, ನಿಂಗೆ ಕಲಿಬೋದಲ್ಲ ಮಾರ್ರೆ. ಅದೇ ಇದನ್ನ ನಾನು ಕಲ್ತಿದ್ದು, ನಾನು ಖಾಲಿ ನೋಡಿ ಮಾತ್ರ ಕಲ್ತಿದ್ದು, ನಾನು ಕೆಲಸ ಮಾಡಿಲ್ಲ, ನೋಡಿ ಮಾತ್ರ ಕಲ್ತಿದ್ದು ನಾನು.
ಓಕೆ, ಅವ್ರ ಜೊತೆ ಕೆಲಸ ಮಾಡಿ ಅಲ್ಲ, ಬರೀ ನೋಡಿ. ನಿಮ್ಮ ಟ್ಯಾಲೆಂಟ್ಗೆ ಒಂದು ಮೆಚ್ಚುಗೆ. ಇನ್ನು ಈಗ ಹಿಂದೆಲ್ಲ ನೇಜಿ ಮಾಡುವಂತವರು, ಅಥವಾ ಗದ್ದೆಗೆ ಹೋಗುವಂತವ್ರು, ತೋಟಕ್ಕೆ ಹೋಗುವಂತವ್ರು, ಕಾಡಿಗೆ ಹೋಗುವಂತವ್ರೆಲ್ಲ ಈ ತರ ಮುಟ್ಟಾಳೆಯನ್ನ ಯೂಸ್ ಮಾಡ್ತಾ ಇದ್ರು. ಇವಾಗ ಅಷ್ಟೆಲ್ಲ ಡಿಮಾಂಡ್ ಇದೆಯಾ ನೀವು ನೋಡೋದ್ರ ಪ್ರಕಾರ?
ಇವಾಗ ಅಂದ್ರೆ ಏನಂದ್ರೆ ಇವಾಗೆಲ್ಲ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡ್ತಿದ್ದಾರೆ. ಅಂದ್ರೆ ಈ ಜನರಿಗೆ, ಇವಾಗಿನ ಜನರಿಗೆ, ಮುಂಚಿನ ಜನರಿಗೆ ಗೊತ್ತುಂಟು ಈ ಮುಟ್ಟಲೆಯಿಂದ ಏನು ನಮಗೆ ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು. ನಿಜವಾಗಿ ಮುಟ್ಟಲೆ ಅಂದ್ರೆ ಈಗ ನಾವು ತಲೆಗೆ ಇಡ್ತೇವೆ ಮುಟ್ಟಲೆ, ಈ ಪ್ಲಾಸ್ಟಿಕ್ ಎಲ್ಲ ಇಟ್ರೆ ನಮ್ಮ ತಲೆ ಎಲ್ಲ ಬೆವರುವಾಗ ಕೆಲಸ ಮಾಡುವ ಬೆವರ್ತದಲ್ಲ, ಆ ಪ್ಲಾಸ್ಟಿಕ್ ಬೆವರನ್ನು ಹೀರ್ಕೊಳ್ಳುದಿಲ್ಲ. ಈ ಮುಟ್ಟಲೆ ಉಂಟಲ್ಲ, ನಮ್ಮ ಬೆವರನ್ನು ಈ ಮುಟ್ಟಲೆ ಹೀರ್ಕೊಳ್ತದೆ. ಅದರಿಂದ ನಮಗೆ ಸೇಫ್ ಆಗ್ತದೆ ತಲೆಗೆಲ್ಲ. ಇಲ್ಲಾಂದ್ರೆ ತಲೆನೋವು ಆ ತರ ಎಲ್ಲ ಬರುವುದು ಇದರಿಂದ ಸೇಫ್ ಅಂತ.
ಓಕೆ, ನೋಡಿ ಸರ್, ಒಂದು ಮಾತು ಹೇಳಿದ್ರು, ಈ ಮುಟ್ಟಾಳೆಯಿಂದ ನಾವ್ ಇವಾಗಿನ ಕಾಲದವರೆಲ್ಲ ಸ್ಟೈಲ್ ಸ್ಟೈಲ್ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಫೈಬರ್ ಮುಟ್ಟಾಳೆ ಬರುತ್ತೆ ಶಾಪ್ ಅಲ್ಲಿ, ಅದನ್ನ ಖರೀದಿ ಮಾಡಿದ್ರೆ ಫ್ಯಾನ್ಸಿ ತರ ಇರುತ್ತೆ ಅಂತ. ಆದ್ರೆ ಅದರಿಂದ ಹೆಲ್ತ್ ಗೆ ಅಪಾಯ ಇದೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇದು ಈ ಒಂದು ಮುಟ್ಟಾಳೆ ಇದೆಯಲ್ಲ, ಇದು ಹಾಳೆ, ಇದು ನೀರನ್ನ ಎಳ್ಕೊಳ್ಳುತ್ತೆ, ಅಂದ್ರೆ ನಮ್ಮ ಬೆವರನ್ನ ಎಳ್ಕೊಳ್ಳುತ್ತೆ, ನಮ್ಗೆ ತಲೆಗೆ ಮತ್ತೆ ವಾಪಸ್ ಹೋಗೋಕೆ ಬಿಡೋದಿಲ್ಲ. ಆದ್ರೆ ಸ್ಟೀಲ್ ಅಥವಾ ಬೇರೆ ಯಾವುದೇ ಪ್ಲಾಸ್ಟಿಕ್ ಮುಟ್ಟಲೆ ಯೂಸ್ ಮಾಡಿದ್ರೆ ಅದು ವಾಪಸ್ ನಮ್ಮ ತಲೆ ಹೀರ್ಕೊಳ್ಳುತ್ತೆ. ಇದರಿಂದ ನಮ್ಗೆ ತಲೆನೋವು ಬರ್ಬೋದು, ಕೂದಲು ಕೂಡ ಉದುರುವಂತ ಸಮಸ್ಯೆ ಕೂಡ ಬರ್ಬೋದು. ಸೊ ಅದನ್ನ ಹೇಳ್ತಾ ಇದ್ದಾರೆ. ಸೊ ಬೇರೆ ಇದ್ರ ಬಗ್ಗೆ ಏನ್ ಕೂಡ ಮಾಹಿತಿ ಕೊಡ್ತೀರಾ ಸರ್?
ಮತ್ತೆ ಅದು ಮುಟ್ಟಲೆ ಒಮ್ಮೆ ಕೊಡಿ ಅಂತ ಸರಿ ಮೇಡಮ್. ಈ ಮುಟ್ಟಳೆ ನಾವೀಗ ತಲೆಗೆ ಇಡ್ತೀವಿ. ಈಗ ತಲೆಗೆ ಇಡುವಾಗ ಇದ್ರಲ್ಲಿ ನಮ್ಮ ತಲೆಗೆ ಲೋಡ್ ಬೀಳ್ತದೆ. ಈಗ ಏನಾದ್ರೂ ಹೊರುವಾಗ ಲೋಡ್ ಬೀಳ್ತದೆ. ಲೋಡ್ ಬೀಳುವಾಗ ಈ ಸೈಡ್ ಉಂಟಲ್ಲ, ನಮ್ಮ ತಲೆಗೆ ಸೇಫ್ ಕೊಡ್ತದೆ, ಸೇಫ್ಟಿ ಕೊಡ್ತದೆ ಲೋಡ್ ಬೀಳುವಾಗ. ಅದೇ ಪ್ಲಾಸ್ಟಿಕ್ ಆದ್ರೆ ಇದರಲ್ಲಿ ಸೇಫ್ ಕೊಡೋದಿಲ್ಲ. ಪ್ಲಾಸ್ಟಿಕ್ ಅಲ್ಲಿ ನಮ್ಮ ತಲೆಗೆ ಮತ್ತೆ ತಲೆಗೆ ಲೋಡ್ ಜಾಸ್ತಿ.
ಮತ್ತೆ ಪ್ರೆಷರ್ ಕೊಡುತ್ತೆ ಅದು.
ಇದು ನಮ್ಮ ತಲೆಯನ್ನು ಸೇಫ್ಟಿ ಮಾಡ್ತದೆ ಈ ಸೈಡ್, ಗೊತ್ತಾಯ್ತಾ?
ಓಕೆ,
ಈಗ ಲೋಡ್ ಬೀಳುವಾಗ ಇದು ನಮ್ಮ ತಲೆಗೆ ಸೇಫ್ಟಿ ಕೊಡ್ತದೆ.
ಸೈಡ್ ಇಂದ ಸಪೋರ್ಟ್ ತರ ನಿಲ್ಲತ್ತೆ ಅದು.
ಆ ತರ.
ಓಕೆ, ನೋಡಿ ಇನ್ನೊಂದು ಅಂತ ಹೇಳಿದ್ರೆ, ಈ ಇದನ್ನ ಮುಟ್ಟಾಳೆ ಯೂಸ್ ಮಾಡಿದ್ರೆ ಮೇಲ್ಗಡೆ ಎಷ್ಟೇ ನೀವು ಭಾರವನ್ನು ಹೊತ್ತರು ಕೂಡ ನಿಮ್ಮ ತಲೆಗೆ ಇದರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಯಾಕಂತ ಹೇಳಿದ್ರೆ ಈ ಎಡ್ಜ್ ಇದೆಯಲ್ಲ, ಇದು ನಿಮ್ಮ ತಲೆಯ ಈ ಸೈಡ್ ಬಂದು ನಿಂತಾಗ ನಿಮ್ಗೆ ಸಪೋರ್ಟ್ ಕೊಡುತ್ತೆ. ಇದು ಕೂಡ ಪ್ಲಸ್ ಪಾಯಿಂಟ್. ಈಗ ನೀವು ಒಂದು ಮುಟ್ಟಾಲೆ ಮಾಡಕ್ಕೆ ಎಷ್ಟು ಟೈಮ್ ತಗೋತೀರಾ ಸರ್?
ಒಂದು ಮುಟ್ಟಾಲೆ ಸರಿ ಅಂದ್ರೆ ಹಬ್ಬಬ್ಬ ಅಂದ್ರೆ ಒಂದು 20-25 ನಿಮಿಷ ಬೇಕು ಎಲ್ಲ ಫಿನಿಶಿಂಗ್ ಮಾಡ್ಬೇಕಾದ್ರೆ.
ಫಿನಿಶ್ ಮಾಡ್ಬೇಕಾದ್ರೆ
ನಾವೀಗ ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಟು ಮತ್ತೆ ಇದು ಅದೇ ಹೊಲಿಗೆಲ್ಲ ಮಾಡುದು, ಮತ್ತೆ ಅವಾಗಲೇ ಮಾಡುದಾದ್ರೆ ಒಂದು 25 ನಿಮಿಷ ಬೇಕು ಒಂದು ಮುಟ್ಟಳೆಗೆ.
ಇದು ನೋಡಿ, ಕೋಲ್ ನೋಡ್ಬೋದು, ಎರಡು ಆ ಕಡೆ ಈ ಕಡೆ ಕಟ್ಟಿ ಅದಕ್ಕೆ ಶೇಪ್ ಕೊಡೋಕ್ಕೋಸ್ಕರ ಟೈಟ್ ಆಗಿ ನಿಲ್ಬೇಕಲ್ಲ ಅದನ್ನ ನಿಲ್ಲಕ್ಕೆ.
ಅದು ಅದು ನೆರಿಗೆ 100 ರೂಪಾಯಿ, 100 ರೂಪಾಯಿ.
ಅಲ್ಲಿ ಕೇಳ್ತಿದ್ರೆ ಮುಟ್ಟಲೆ
ದೆಪ್ಲೆ ಓ ದೆಪ್ಲೆ ಓ ಬೋಡು ದೆಪ್ಲೆ.
ಓ ಗೆತ್ತನ 100 ರೂಪಾಯಿಗೆ.
ಹಾ, ತುಲೆ ಇರೆಗೆ ಹೂ ಬೋಡು, ಗೋಂಪಾರ್ ಬೋಡ, ಕೊಂಜನಕ್ಲ ಬೋಡ, ದೆಪ್ಲೆ. ಇರೆ ಮಂಡೆ ತರೆಕ್ ತರೆಕ್ ದಿತ್ತುಲೆ, ಇರೆಗೆ ಸೈಜ್ ಆಪುಂಡು ಗೊತ್ತಾಪುಂಡು.
ವೀಕ್ಲ 100 ರೂಪಾಯಿ.
ಒಂಜಿ ನೂದಿ ಪಂಡ ಬೇ ಕವರ್ ಬೋಡ. ಹಾ, ಕೊರ್ಕ. ಓ ದೆಪ್ಲೆ ಮುಟ್ಟಲ, ಓ ದೆಪ್ಲೆ.
So, ಇಲ್ಲಿ ನೋಡ್ಬೋದು.
ಕುಂಟು ದಿಡ್ದ?
Purchase ಕೂಡ ಮಾಡ್ತಾ ಇದ್ದಾರೆ. ಅವರು ತಲೆಗೆ ಯಾವ ತರ ಸೈಜ್ ಬೇಕು ಅದೇ ತರ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮತ್ತೆ ಮಾತಾಡೋಣ. ಮೇಡಮ್, ಮುಟ್ಟಲೆ ಬಗ್ಗೆ ನೀವು ಈಗ ಖರೀದಿ ಮಾಡ್ತಾ ಇದ್ದೀರಾ, ಸೊ ನಿಮ್ಗೆ ಇದು ಯಾವ್ದಕ್ಕೆ ಯೂಸ್ ಮಾಡ್ತಾ ಇದ್ದೀರಾ? ಬನ್ನಿ, ಮುಂದೆ ಬನ್ನಿ.
ಇಲ್ಲ.
ಬನ್ನಿ.
ಬರ್ಪುಂಡ? ಯಾನು ಇಲ್ಲ ಲೇಪುಣ ಆಂಡ ಒಂದು ಮುಟ್ಟಲೆ ಒಂಜಿ ಪಜೀರ್ ಕೊಂಡ್ರಾಗ.
ಬಜೀರ್ ಕಂಡ್ರೆ ಯೂಸ್ ಆಪುಂಡು.
ಒಂದು ಬೊಕ ಒಂದು ಸೊಪ್ಪು ಕೊಂಡ್ರಾಗ ಗುಡ್ಡೆ ಇರ್ದು.
ಆರೊಂಜಿ ಪಂಡೇರು ಈ ಮುಟ್ಟಲೆ ದಾದಿಕ್ ಪೂರ ಯೂಸ್ ಆಪುಂಡು ಇರ ಊರದ ಗೊತ್ತುಂಡ ಇರೆಗ್? ನೆಟ್ ಏತ್ ಪೂರ ನಮಕ್ ಆರೋಗ್ಯಕ್ಕೆ ಎಡ್ಡೆ ಬಂದು ಗೊತ್ತುಂಡ ಇರೆಗ್?
ನೆಕ್ ಒಂದು ಮುಟ್ಟಲೆ ನಮ್ಮ ಕೊಣತ್ತ ನೋಡದ ತರೆ ಒತ್ತುನೆಗ್ಲ ಆಪುನದ ತರೆ ಅಂದ್ ಒತ್ತುನೆಗ್ ಆಪುನ ಅಂದ್.
ಒಂಜಿ ಇತ್ತೆ ಪೂರ ಜೋಕುಲು ಪೂರ ಪ್ಲಾಸ್ಟಿಕ್ ಮುಟ್ಟಲೆ ಯೂಸ್ ಅನ್ಪುರಿಗೆ.
ಅಂದ್.
ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ನಮಕ್ ತರೆಟ್ ಬೆಗರ್ ಉಂಡತ್ತೆ.
ಬೇಕಾರ್ ಅಂದ್.
ಬೆಗನಾಗ ಅವು ನಮ್ಮನ್ನು ಕೂಡ ತರಕ್ಕೆ ಒಯ್ತೊಂದು ಮನ್ಪುಡು. ಬಟ್ ಉಂದು ಅಂಚಿನಗೆ ವಾಪಸ್ ಉಂದು ಒಯ್ತೊಂಡು ಬಂದು ಪನ್ಪೇರು. ಅಂಚಾದ್ ಮುಟ್ಟಲೆ ಬಾರಿ ಎಡ್ಡೆ.
ಮುಟ್ಟಲೆ ಬಾರಿ ಎಡ್ಡೆ.
ಏತ್ ವರ್ಷದ ಮುಟ್ಟಲೆ ಯೂಸ್ ಮಾಡ್ತಾರೆ?
ಯಾನ್ ಇತ್ತೆ ಒಂಜಿ ಏತ್ ಒಂಜಿ ಏಳೆಳು ವರ್ಷ ದಿಂಚಿ, ಮದಿಮೆ ಆದ್ 10 ವರ್ಷ ಅಂಡ್, ಏಳೆಳು ವರ್ಷ ದಿಂಚಿ ಯೂಸ್ ಮಲ್ತೊಂದು.
ಬಜ್ಜಿ ತುಂಬೆರೆ.
ಅಂದ್, ಸೊಪ್ಪು ಕೊಂಡ್ರಾಗ ಅಂದ್.
ಸೊಪ್ಪು ಗಂಡ ಇದು ತೋಟದ ಪೂರ ಬೆಲೆಗ?
ತೋಟದ ಬೆಲೆ ಉಂಟು.
ಇನ್ನು ಪುದರ್ ಇವತ್ತು ಬರ್ತಾರೆ?
ಯಾನ್ ಅಶ್ವಿನಿಂದ ಕರಿಯನೆಲ್ಲ ಬತ್ತನ.
ಹೇಗೆ ಕಾಣಿಸ್ತಾ ಇದ್ದೀನಿ? ಸೂಪರ್ ಅಲ್ಲ?
ಮಲ್ಪಡ. ಇದು ಮಲ್ತದ ಇಡಿ.
ಕಲ್ಲಲ್ಲಿ ಸರಿಯಾಗಿ ಗುತ್ತಾ ಇದ್ದಾರೆ.
ಬಟ್ ನಾವು
ಒಂಜಿ ಮುಟ್ಟಲೆಗೆ ಏತು ಬಾಳಿಕೆ ಉಂಡು? ಏತ್ ಸಮಯ ಮುಟ್ಟ ಬಾಳಿಕೆ?
ನಮ್ಮ ದಿವಣ್ಣ ಇಟ್ಟಿಪ್ಪುಣ ನಮ್ಮ ಮುಟ್ಟಲೆನ್ನು ನಮ್ಮ ಬೇಳೆ ಮಲ್ತದು ನಮ್ಮ ಬೆಚ್ಚದ ಅಲ್ಪ ಬೋದು ದಿವೋಡು ದೆಂಗದ ಇತ್ತ ದುಂಬು ಬರ ದೆಂಗ ಐತಿ, ಇತ್ತ ದೆಂಗ ಬರ ಇಜ್ಜತ್ತಿ. ಹಾ, ಅಂಚೆ ದಿನ ಲಾಪುಡು. ಬುಕ್ಕ ನಮ್ಮ ಜಾಸ್ತಿ ಐನು ಚಂಡಿ ಬೆಟ್ಟು ಕೊಂಚ ಅವೇ ಬೆಚ್ಚದಲ್ಪ ದಿಂಡ ಐನ ಬೇಲೆ ಮಲ್ತು ಬತ್ತದು. ಬೆಚ್ಚದಲ್ಪ ದಿಂಡ ಪಸರೆ ಬರ ರಟ್ಟುಂಡತಿ. ಕೆಲವು ಮುಟ್ಟೆಲ್ಲ ಕೊಣತದು ಆ ಬೇಲೆ ಕೊಣತ ಒಯ್ತು ಹಾಕ್ಬೇರು ಅಂಚಿ. ಈ ಮರಿಯಲ್ಡ್ ಪೂರ ಬುಕ್ಕಳ ಜಾಗ್ರತೆ ಅನ್ಕೋ. ಅರೆಗಲಡ ದಾಲ.
ಪೂಂಕೆ ಬತ್ತುಂಡತೆ.
ಹಾ, ಪೂಕಿ ಬತ್ತುಂಡು. ಅರೆಗಲಡ ದಾಲ ಪೂಜಿ ನಮ್ಮ ಕೊಣ ತಿಟ್ಟಿ ದಿನಲ ದಾಲ ಪೂಜಿ. ಮರಿಯಲಡ ಅಂಡ ಪುಂಕೆ ಬರ್ಪುಂಡು. ಎರಿ.
ದಕ್ ದಕ್ಲು ಮೀನು ಒಂಜಿ ಐಟ್ ಪನುಡು ದಾಯ ಪಂಡ ಅಕ್ಲು ಮೀನು ಕೇರ್ಫುಲ್ ಅದು ದೀಂಡ ಈರೆಗ್ ಕೂಡ ಬಿಸ್ನೆಸ್ ಉಪ್ಪುಜಿ ಅಂದ್ ದಕ್ಕ ದಕ್ಕದ ಫೋನ್ ಉಂಡತೆ ಈರೆಗ್ ಕೂಡ ಬಿಸ್ನೆಸ್ ಆಯ್ಜ.
ಬುಕ್ಕ ದಾದ ಗೊತ್ತಿಲ್ಲ ಅಕ್ಲ ಅಂಚೆ ಪೋನ ದಕ್ಕಿ ಬೊಕ್ಕ ಎಲ್ಲ ಎಲ್ಲ ಪನ್ಪುನ ನಮಕ್ಕೆ ಪನ್ಪೆರ್.
ನಿಕ್ಲಿಗೆ ಪನ್ಪೇರು ಅಂತೆ, ನಿಕ್ಲೆ ಎಂಚಿನ ಜಾಸ್ತಿ ದಿನ ಬತ್ತಿಜಿ, ಒಂತೆ ದಿನೊಟೆ ಪೋಂಡ ಒಂದು ಪನ್ಪೇರು.
ಅಂಚ ಪನ್ಪುಜೆರ್ ಪನ್ಪುಜೆರ್ ಅಂಚ.
ಅಂಡ್ ಅಕ್ಲ ತಪ್ಪುನ ಪನ್ಪುಜೇರು. ಸೊ ಅವ್ರು ಹೇಳೋ ಪ್ರಕಾರ ಈಗ ನಾವು ಈ ಮುಟ್ಟಾಲಿ ಇದೆಯಲ್ಲ, ಅದನ್ನ ಯೂಸ್ ಮಾಡಿ ಹಾಗೆ ಇಟ್ಬಿಟ್ರೆ ಅದು ಬೇಗ ಹಾಳಾಗುತ್ತೆ. ಅದರ ಬದಲು ಮುಂಚೆ ಎಲ್ಲ ದೆಂಗಾಯ್ತು, ಈಗ ಏನ್ ಮಾಡ್ಬೇಕು, ಬಿಸಿಲು ಅಥವಾ ಎಲ್ಲಿ ಒಂದು ಸ್ವಲ್ಪ ಬಿಸಿ ಒಂದು ಜಾಗ ಇದೆಯೋ ಅಲ್ಲಿ ಇಟ್ರೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅನ್ನೋದನ್ನು ಕೂಡ ಅವ್ರು ಹೇಳ್ತಾರೆ. ಸೊ ಅದಕ್ಕೆ ಬೇರೆ ಇನ್ನೊಂದು ಏನೋ ಪಟ್ಟಿ ಇಡ್ತಾ ಇದ್ದಾರೆ.
ಪೀಸ್ ಪಂಡ ಚೂರು ತೆಳು ಇತ್ತಂಡ ಐಕೊಂಜಿ ಪೀಸ್ ದಿಪ್ಪುಂಡು ದಾಯೆ ಪಂಡ ಗಟ್ಟಿ ಉಂತಾರೆ.
ಗಟ್ಟಿ ಉಂತಾರೆ.
ನೆತ್ತಿ ಗೊತ್ತುಂಡ ತೇಜಿಂಡ ಐಕೊಂಜಿ ಪೀಸ್ ಕುಲ್ಲ ಉಂಡು ಎಕ್ಸ್ಟ್ರಾ.
ನೆತ್ತಿ ಗೊತ್ತು ನೆಕ್. ಇದು ಅಲ್ಪದಾರ
ಎನ್ನ ಮಲೆಬೆಟ್ಟು ಕೊಯ್ಯೂರು, ಕೊಯ್ಯೂರು ಮಲೆಬೆಟ್ಟು.
ಕೊಯ್ಯೂರು, ಕೊಯ್ಯೂರು ಮಲೆ ಬಿಟ್ಟು ಇಲ್ಲ ಪಾಲೆ ಪ್ರಕರಣ ಬರತ್ತೆ.
ಹಾ,
ಅವು ಒಲ್ತು ಕನಪರ ನಿಕುಲು
ಎಂಕ್ಲು ಪುರ ಎಂಕ್ಲ ದುಂಬೆ ಪಂದಿಪ್ಪ ಎಂಕ್ಲು ಪಂಡ ಮುಟ್ಟಾಲ ಇಂಚ ಪೂರ ಅಂಗಡ್ದ ಅಕಲ್ಡ ಅಕಲ್ಡ ಮಕ್ಳು ಓಲಂಡ ಪಾಳೆ ಪೂರ ಇತ್ತಿನ ದೆತ್ತಿರ ಬೊಕ ಊರ್ದೊಲ ಏಟ ಪತಾರ್ಪ ಎಂಕ್ಲ ಅಕ್ಲು ಪಾಳೆ ಪೂರ ದೆತ್ತಿಪ್ಪೆರ್. ಎಂಕ್ಲು ಕ್ರಯ ಕೊರ್ದು ಪತಾರ್ಪುಣ.
ಕಾಯ ಕೊಟ್ಟು
ದುಂಬು ಪೂರ ಪಾಳೆ ಧರ್ಮ ಪೂರ ಇದ್ದಿರಿ. ಇತ್ತೆ ಪಂಡ ಬಟ್ಟಾಲ ಐಕಿನೆಕ್ ಪೂರ ಬಾರಿ ಹಾ ಬಿಸ್ನೆಸ್ ಆತನದೆ.
ಆಯ್ತು, ಪಾಲೆ ಬಿಸ್ನೆಸ್ ಆಗ್ತದೆ ಬಾರಿ ಮಲ್ಲ.
ಅಂಚ ದಿಪ್ಪುನಾಗ ನೆಟ್ ಅಕ್ಲೆಗ್ ಇಲ್ಲದಕ್ಲೆಗ್ಲ ಉಪಕಾರ ಉಂಟು, ನಮಕ್ಲ ಉಪಕಾರ ಉಂಟು.
ಅಕ್ಲೆಲ್ಲ ಒಂಜಿ ದುಡ್ಡು ಕೊಟ್ಟು ಅಕ್ಲೆ ಒಂಜಿ ಬಿಸ್ನೆಸ್ ಮಲ್ತ್ಲೆಕ್ಕ ಆಪುಂಡು, ನಿಕ್ಲೆಗ್ಲ ಆಪುಂಡು.
ಹಾ ಹಾ ಅಂಚ.
ಸೊ ಒಂಜಿ ಪಾಲೆಗೆ ಏತದ ರೇಟ್?
ಎಂಕ್ಲು ಯಾನ್ 2 ರೂಪಾಯಿ ಕೊರ್ದು ಪತಾರ ಉಲ್ಲೆ ಪಾಲೆಗ್. ಬುಕ್ಕ ಅವೇ ಆತ್ ರೇಟ್ ಉಂಟು. ಬುಕ್ಕ ಕೆಲ ನನ ಪಂಡ್ರ ಆಪುಜಿ ಡಿಮ್ಯಾಂಡ್ ಅವರಲ್ಲೇ ಅವು.
ಅವಿತ ಪ್ರತಿ ಒಂಜಿ ಕಚ್ಚಾ ವಸ್ತುಗಳ ಆತ್ ರೇಟ್ ಜಾಸ್ತಿ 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 ಆವೊಂದುಂಡು.
ಹಾ
ಸೊ ಇತ್ತೆ ನಿಕುಲು ಈ ಮುಟ್ಟಲೆಗ್ 100 ರೂಪಾಯಿ ಕೊರೊಂದುಲ್ಲ, ನಿಕ್ಲೆಗ್ ಒಂಜಿ ಏಟ್ ಲಾಭ ಬಂದ ಅನ್ಸೊಂದುಂಡ?
ಹಾ ತೊಂದರೆ ಇಜ್ಜಿ, ಲಾಭ ಉಂಟು. ದಾಯೆ ಪಂಡ ಬುಕ್ಕೊಂಜಿ ಈನೆ ಗೊತ್ತುನೆ ಎಂಕ್ಲು ನೆಕ್ ಒಂದು ಬೇಲೆ ಹಾರ್ಡ್ ಇತ್ತೆ ಎಂಕ್ಲು ಕಲ್ತು ನೇರ್ದವರ ಎಂಕ್ಲೆ ಚೂರು ಸುಲಭ ಅಂತ ತೋಜುಂಡು. ತೂಪುನಕ್ಲೆಗ್ ಅಂಡ ತೂ ಇತ್ತೆ ಪ್ರದರ್ಶನ ಕೊರೊಂದುಲ್ಲೆತ್ತಿ ಅಕ್ಲೆ ಗೊತ್ತಾಪುಂಡ ಒಂದು ಎತ್ತ ಬೇಲೆ ಈತ್ ಉಂಡು ಬಂಗ ಉಂಟು ಅಂಚ.
ಏತ್ ಬಂಗ ಉಂಡು. ಐನೇ ಪನೊಂದುಪ್ಪುನು. ಈಗ ಅಷ್ಟೆಲ್ಲ ಮಡಿಗೆ ಹೋಗಿ ಬಂದ್ವಿ ನಾವು, ಎಲ್ಲ ಕಡೆ ನಾವು ಅದನ್ನೇ ಹೇಳೋದು. ಬರೀ ನಾವು ಶಾಪ್ಗೆ ಹೋಗ್ಬಿಟ್ಟು ಬಾರ್ಗೇನಿಂಗ್ ಮಾಡಿ ಅದು 100 ರೂಪಾಯಿ ಹೇಳಿದ್ರೆ ನಂಗೆ 80 ರೂಪಾಯಿ ಕೊಡಿ, 50 ರೂಪಾಯಿ ಕೊಡಿ ಅಂತ ಎಲ್ಲರೂ ಕೂಡ ಬಾರ್ಗೇನಿಂಗ್ ಮಾಡ್ತಾರೆ. ಆದ್ರೆ ಇಲ್ಲಿ ಬಂದಾಗ ಅದರ ಹಿಂದಿರುವಂತ ಶ್ರಮ ಗೊತ್ತಾಗುತ್ತೆ. ಆ ಬೆವರು ಇಳೀತಾ ಇದೆ ಅವ್ರ ಮುಖದಲ್ಲಿ, ಆ ಶ್ರಮ ಗೊತ್ತಾಗುತ್ತೆ. ಸೊ ಅವರು ಬಿಸಿಲು ಕೂಡ ಲೆಕ್ಕ ಮಾಡಲ್ಲ, ಅಥವಾ ಕತ್ತಲಿರ್ಬೋದು, ಚಳಿ ಯಾವುದು ಕೂಡ ಲೆಕ್ಕ ಮಾಡಲ್ಲ. ಬಟ್ ಆದ್ರೆ ಅವರ ಕಾಯಕ ಏನಿದೆ ಅದನ್ನ ಅವ್ರು ಮಾಡಿ ಮುಗಿಸ್ತಾರೆ. ಯಾರಿಗೋಸ್ಕರ? ನಮ್ಗೋಸ್ಕರ. ಸೊ ಈರೆಗ್ ಈ ಒಂಜಿ ಕೆಲಸ ಇದು ತೃಪ್ತಿ ಉಂಟು, ಎಷ್ಟು ತೃಪ್ತಿ ಕೊಡ್ತಾ ಇದೆ?
ಎನ್ನ ಸಾಧಾರಣ ಯಾನ್ ಇತ್ತೆ ಒಂಜಿ ಮದಿಮೆ ಆದ್ ರಡ್ಡ್ ಮೂಜಿ 4 ವರ್ಷ ಅಂದ್ ಬತ್ತುಂಡು. ಒಂದ್ ಟೈಮ್ ಎಂಕ್ ಆಪರೇಷನ್ ಆಂಡ್. ಆಪರೇಷನ್ ಆಯಿ ಬುಕ್ಕ ಯಾನ್ ಅಪೆಂಡಿಕ್ಸ್ ಒಂಜಿ ಮಲ್ಲ ಆಪರೇಷನ್ ಐಡ್ದ್ ಬುಕ್ಕ ಒಂಜಿ 7 ತಿಂಗಳು ರೆಸ್ಟ್ ಆಯಿ ಬುಕ್ಕ ಯಾನ್ ರೆಸ್ಟ್ ಮನ್ಪೊಡು ಬಂದಿತ್ತೀರು.
ಅಪೆಂಡಿಕ್ಸ್ ಆಪರೇಷನ್.
ಅಂಡ ಎಂಕ್ ಬದುಕೊಡತ್ತ ಯಾನ್ ಬೊಕ್ಕ ಒಂದು ಈ ಬೇಲೆ ಮಲ್ತೊಂದಿತ್ತೆ. ಇದೇ ಬೋದು ಐಕ್ ದುಂಬು ಯಾನ್ ಮಾತ ಬೇಲೆ ಮಲ್ತೊಂದಿತ್ತೆ, ಹೋಟೆಲ್ ಲೈನ್ ಇತ್ತೆ. ಬುಕ್ಕ ಇಂಚ ಕಲ್ಲು ದುಂಬುನ ಮಾತ ಬೇಲೆ ಮಲ್ತೊಂದಿತ್ತೆ. ಐಡ್ದ್ ಬೊಕ್ಕ ಯಾನ್ ಬೇಲೆ ಉಂದೇನೆ ಮಲ್ತೊಂದುಲ್ಲೆ. ಆಂಡ ಬಾ ಕೂಲಿ ಬೇಲೆ ಅಂಡಲ ಒಂದು ಬೇಲೆ ಅತ್ತ್, ಒಂದು ಆತ ಆರ್ಡ್ ಉಂಟು. ಒಂದು ನಮ್ಮ ಪ್ರತಿಯೊಂಜಿ ಅಂಗಾಂಗಲ ನೆಕ್ ಪ್ರೆಷರ್ ಬೂರು ಇದು ಇರು ತೂವೊಂದು ಇರುತ್ತೆ ನಮ್ಮ ಕಾರ್ ಬೋಡು ಕೈ ಬೆರೆಳ್ ನಮ್ಮ ಹಾರ್ಟ್ಗ್ ಬಾರಿ ಪೆಟ್ಟು ಉಂಟು, ತಿಗಳಿಗೆ ಬಾರಿ ಪೆಟ್ಟು ನೆಟ್ಟು.
ಶಕ್ತಿ ಗುದ್ದುನಾಗ ಹಿಂಗ್ ಒಯ್ಪುನಾಗ ಪತ್ತುನಾಗ ಪೂರ.
ನೆಟ್ಟು ಅಂಚ.
ಏನನ್ನು ಸಾಧಾರಣ ಪಂಡ ಪಾಪದ ಏನೇನು ಇಂದೆ ಏನನ್ನ ಸೇಫ್ ಮಲ್ತನ ಒಂದು ಇತ್ತೆ ಪ್ರತಿಯೊಂದು ಸಂಘ ಸಂಸ್ಥೆಗೆ ಐಕ್ ನೆಕ್ ಪೂರ ದುಡ್ಡು ಅವು ಉಂದು ಬಡ ಉಂದೆನೇ ಏನನ್ನ ಸೇಫ್ ಮಲ್ತನ ಎಂಕ್ ಬಂಜ್.
ಈ ಗ್ರಾಮಾಭಿವೃದ್ಧಿ ಯೋಜನೆ ಉಂಡತೆ ಮಸ್ತ್ ಜನಕ್ಕೆ ಬದುಕು ಕೊಡ್ತುಂಡು.
ಅಂದ ಅಂದ ಅಂದ, ಸತ್ಯ ಸತ್ಯ ಸತ್ಯ.
ಸೈಟ್ ಮೇ ಈರ್ಲ ಒಂಜಿ.
ಅಂದ ಅಂದ.
ಸೊ ಈರ್ನ ಇತ್ತ ಬಡದಿ ಅದು ಪಡ ಜೋಕುಲೆನ್ ಪೂರ ತಾಂಗ್ ಕೊಡುದಂದ್ರೆ ಇಂದೇ ಒಂಜಿ ಬಿಸ್ನೆಸ್ ಇತ್ತೆ.
ಇತ್ತೆ ಯಾನ್ ಉಂದೇನೆ ಮಲ್ತೆ. ಬೊಕ್ಕ ಆಟೋ ಡ್ರೈವರ್ ಆದಿತ್ತೆ. ಬೊಕ್ಕ ಎನ್ನ ಮಿಸಸ್ ಡೆಲಿವರಿ ಟೈಮ್ ಕೂಡ ಏನ ಆಟೋನು ಕೊರಿಯೆ ಪಂಡ ಐಡ್ದ್ ಉಂದೇನೆ ಮಲ್ತೆ. ಪಂಡ ಎಂಕ್ ಅಪಗ ನೆಕ್ಕೆ ಎಡ್ಡೆ ಬೇಡಿಕೆ ಇತ್ತು.
ಬೇಡಿಕೆ ಇತ್ತಂದ್ರೆ.
ಇತ್ತೆಲ್ಲ ಉಂಡು ಬೇಡಿಕೆ, ಇತ್ತೆಲ್ಲ ಆಲ್ರೆಡಿ ಆರ್ಡರ್ ಉಂಡು. ಆಂಡ ಯಾನ್ ನಮ್ಮ ಮುಲ್ಪ ಸ್ಟಾಲ್ಡ್ ಬೋರ್ಡ್ ಐಟಮ್ ಬೋರ್ಡ್ ಅತ್ತ ಪಂಡ ಯಾನ್ ಪಿದೆ ಔಟ್ ಸೈಡ್ ಕೊರ್ತುಜೆ.
ಅಂದ್ ಓಕೆ, ಇದಕ್ಕೆ ಏತೇತು ಆರ್ಡರ್ ಬರ್ಪುಂಡು?
ಬತ್ತಂಡ ಅವರ 100 50 ಇಂಚ ಎಲ್ಪ 30 ಅಂಚ ಪೂರ ಬರ್ಪುಂಡು.
ಕೊಲ್ಪದ ಪೂರ ಬರ್ಪೇರು?
ಎಂಕ್ ಕೊಕ್ಕಡ, ನಮಸ್ತೆ, ಕೊಕ್ಕಡ, ಕಾಯರ್ದಡ್ಕ, ಬುಕ್ಕ ಕಕ್ಕೆ ಬದವು, ಪುಂಜಲ್ಕಟ್ಟೆ, ಬುಕ್ಕ ಉಪ್ಪಿನಂಗಡಿ, ಕಡಬ ಪೋಪೆ.
100 ರೂಪಾಯಿಗೆ, 100 ರೂಪಾಯಿಗೆ.
ಪಂಡ ಬೊಕ್ಕ ಹೊರೊರ ಆರ್ಡರ್ ಇಜ್ಜಿಡ ಲೈನ್ ಪೋಪೆ.
ಸೊ ಲೈನ್ ಪೋಪಾರ್.
ವಾ ಲೈನ್ ಪೋಪೆ ಪಂಡ್ರ
ದಿನಕ್ಕೊಂದು ಏತ್ ಬಿಸ್ನೆಸ್ ಅವಂತಂದಿದೆ?
ದಿನಟ್ಟು ನೆಟ್ ಕರೆಕ್ಟ್ ಅದ ಐಕಂದೇ ಕುಲ್ಲುಂದಾಂಡ ಸಾಧಾರಣ ಒಂಜಿ ದಿನಕ್ಟ್ ಒಂಜಿ 20 25 ಮುಟ್ಟಲ ಮನ್ಪೊಲಿ ಆರಾಮ್ಸೆ ಅದು ಮನ್ಪೊಲಿ.
ಆರಾಮ್ಸೆ.
ಪಂಡ ನಮ್ಮ ಮುಲ್ಪ ಬೇಗ ಕುಲ್ಲೋಡು, ದೊಂಬುದ ಪೊರ್ತು ಕುಲ್ಲರೆ ಆಪು, ದೊಂಬುದ ಪೊರ್ತು ಕಟ್ಟರೆ ಆಪುಜಿ.
ಹೌದಾ, ನುಂಗುಲೆಕ್ಕ ಆಗ್ತದೆ.
ನುಂಗುಂಡು ಪಸರೆಟ್ಟುಂಡತೆ ಎಂಗ್ಲೆ ಹಾರ್ಡ್ ಆಪುಂಡು. ಬೊಕ್ಕ ಬಯ್ಯಾಡ್ ಒಂಜಿ 6 ಗಂಟೆ ಹಿಡ್ದು ಬೊಕ್ಕ ಒಂಜಿ 10 ಗಂಟೆ ಮುಟ್ಟ ಕುಲ್ಲುಂಡ ಸಾಧಾರಣ ಒಂಜಿ ಕಾರ ಮನ್ಪೊಲಿ.
ಓಕೆ,
ಅಂಡ ಬೊಕ್ಕ ಫಿನಿಶಿಂಗ್ ದ ಬೇಲೆ ಪೊಲ್ಲುನ ಪೂರ ಬೊಕ್ಕ ಅಯ್ದು ಬೊಕ್ಕ.
ಸೊ thanks, ಎಡ್ಡೆ ಮಾಹಿತಿ ಕೊರೊಂದುಲ್ಲಾರು ಆದ್ರೆ ಪಣೊಂದುಲ್ಲಾರು.
ಚೂರು ಸೈಜ್ ಎಲ್ಲ ಮುಟ್ಟಲೆ ಬಿಡುದು ಎಲ್ಲ ಬರ್ತದೆ.
ಎಲ್ಲಿ ಬೇಡ. ಸರಿ ಸರಿ ಸರಿ, ಮಲ್ತಿ.
ಹಾಗೆ
ಬಗೆಲ್ಲುಲ್ಲೆ ಯಾನ್ ಮುಲ್ಪ ಅದು ಇದು ಒಪ್ಪೆ.
ಚೂರು ಪೂರ ಮಲ್ತ.
ಇರೇ ಖಾಲಿ ಮಂಡೆಗ
ಖಾಲಿ ಮಂಡೆ ವೈರಸ್.
ದೇಕ್ ಒಂದೆಂದಿಲೆ ಒಂದೆಂದಿಲೆಗೆ.
ಎಂತ ಬೋಡ?
ಇತ್ತೆ ಮಲ್ತನ.
ಇತ್ತೆ ಮಲ್ತನ.
ಸರಿ ಉಂಡೆ ಅವು.
ಅವು ಸರಿ ಬಿಡ ಉಂತುಲೆ ಅಂದಾಜಿಲ್ಲ.
ಸರಿ, ಆ ಮುಂಡಸ್ ಕಟ್ಟಿದ
ಅವೆರಡ್ಡೆ ಬಡ.
ಇಂದೆರ ಡಿಪ್ಪಾಡು.
ಅವೆರಡ್ಡೇನೆ ಅಂತ ಇರೆಗೆ ಸೆಟ್ ಮಲ್ತಿದ್ದೆ.
ಅದಕ್ಕೆ ಈತ ಈರ್ ಮುಲ್ಪ ಬತ್ತದ ಮುಟ್ಟಲೆ ಕೇಳೊಂದುಲ್ಲಾರು. ಈರ್ ನೇನ್ ಮುಟ್ಟಲೆನ್ ಬೈಕ್ ಪೂರ ಯೂಸ್ ಮನ್ಪುವರ್ ಈರ್ ಇಲ್ಲ ದಾದ ಮನ್ಪುವರ್?
ದಾಯ್ತ ಗೊತ್ತು ನಮ್ಮ ಈ ಮುಟ್ಟಲೆ ಮಂಡ ನೆಕ್ಕೊಂಜಿ ವೈರಸ್ ಕಟ್ಟುಂದಾಂಡ ಮಂಡೆಗ್ ತರೆಕ್ ದಾಲ ಬೇನೆ ಆಪುಜಿ, ಈರ್ನ ಮೆದುಳುಗು ಆ ನರಕ್ ಒಯ್ಕ್ಲ ದಾಲ ತೊಂದ್ರೆ ಇಜ್ಜಿ.
ತೀರ ಮಂಡೆಗ್ ಒಯ್ಕಿಲ.
ನೆಕ್ ಸೋಕು ನಮ್ಮ ತರೆಕ್ ಮುಂಡಸ್ ಕಟ್ಟದು ಈ ಮುಟ್ಟಾಲಿಂಚ ಟೈಟ್ ದೀವೊಡು, ಚೂರ್ಲ ಮೆದುಕುಜಿ. ಬುಕ್ಕ ದಾಯ್ತ ಪಂಡ ನಮ್ಮ ಈ ತರೆಕ್ ನರಕ್ ಒಯ್ಕ್ಲ ದಾಲ ದೋಷ ಇಜ್ಜಿ. ಐಕ್ ಸಲಾದ್ ಎಂಕಲ ದುಂಬು ಮಾತ 30 40 50 ರೂಪಾಯಿ ತಿಕ್ಕೆದ, ಇತ್ತೆ 100 ರೂಪಾಯಿ ಆತುಂಡು.
ಐತ ವಸ್ತುಗಳು ಆತೇ ರೇಟ್ಲ ಉಂಡು.
ರೇಟ್ ಉಂಡು. ಐಕ್ ಸಲಾದ್ ಅಕ್ಲು ರೇಟ್ ಪನ್ಪೆರ್.
ಅಂದ್
ಬುಕ್ಕ ಮೊಗ್ಲೆ ನೆತ್ತೊಲೆ ಬಾಡಿಗೆ ಇಜ್ಜ ಅಂತ ತೋಜುಂಡು. ಬುಕ್ಕ ಚೂರು ಕಮ್ಮಿ ಕೊರುವೆರ್ ಎಂಕ್.
ಪರ್ಮನೆಂಟ್ ಕಸ್ಟಮರ್ ಕಮ್ಮಿ ಕೊರ್ಪೇರಿಂದ.
ಆತ ಅಂಚತ್ ಯಾನುಕ ಸೋಮಂದಡ್ ಕಡಬರು ಉಂಡು ದೆತೊನು ಬೆ ಅಲ್ಲ 50 ರೂಪಾಯಿ, 50 ರೂಪಾಯಿ. ಹಾ.
ಅಂದ್ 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 ಅಂದ್. ದಾಯೆ ಗೊತ್ತುಂಡೆ, ಉಂದು ಗೊಬ್ಬರ ತುಂಬರ್ಲ ಆಪುಂಡು, ತಪ್ಪು ತುಂಬರ್ಲ ಆಪುಂಡು. ಈರ್ನ ಬೈರಸ್ ಒಲ್ಲ ಮರತ್ತು ಪೋಂಡ ಮಂಡೆಗ್ ದೀಂಡ ಮಂಡೆಗ್ ಎಫೆಕ್ಟ್ ಇಜ್ಜಿ, ದಾಲ ಇಜ್ಜಿ, ದಾಲ ಇಜ್ಜಿ.
ದಾಲ ಎಫೆಕ್ಟ್ ಇಜ್ಜಿ. ಇದು ಒಂಜಿ ದೊಂಬುಗುಲ ಎಡ್ಡೆ, ಬೆಗರ್ಲ ಪಿರ ಒಯ್ಪುಜಿ.
ದೊಂಬುಗುಲ ಎಡ್ಡೆ. ನಮ ಉಂದು ದಾಯ್ತೆ ಗೊತ್ತುಂಡೆ, ಈರ್ನ ರಬ್ಬರ್ ಮುರ್ರ ಬೊಲ್ಪು ಟಾಪಿಂಗ್ ಒಣಗ ಎಡ್ಡೆ ಚಳಿ ಇಪ್ಪುಂಡು, ಮೈಂದ್ ಬೂರುಂಡು. ಅಪಗ ಮಂಡೆಗ್ ಒವ್ಲ ಎಫೆಕ್ಟ್ ಇಜ್ಜಿ.
ಇಜ್ಜಿ. ಇದು ಪಂಡರತ್ತೆ ಅಲ್ಪ ಪೂರ 50 ರೂಪಾಯಿ, ಮುಲ್ಪ ಪೂರ 100 ರೂಪಾಯಿ, ಬಟ್ ನೆತ್ತ ಪಿರವು ಪುನ ಶ್ರಮ ಉಂಡತ್ತೆ. ತುಲ್ಯಾರ ಬೆಗರ್ ಜತ್ತೊಂದು ಆ ಕುಲ್ ಆರೆಗೆ ಆಕ್ಚುಲಿ ಆಪರೇಷನ್ ಆತನಿಗೆ ಆಂಡಲ ಆತ ಕಷ್ಟ ಐತಿಲ್ಲ. ಆರ್ನ ಜೀವನಗೋಸ್ಕರ ಇಂದುವೆ ಒಂಜಿ ಕಸುಬು ಬಂದೇರು. ಐಕ್ ನಮ್ಮ ಆಕ್ಚುಲಿ ಚರ್ಚೆ ಮನ್.
ಬಂಗ ಉಂಡು, ಬಂಗ ಉಂಡು. ಐಕ್ ಸಲದ ಅಗ್ಲು ಆತ್ ರೇಟ್ ದೆಪ್ಪುವೆರ್. ಐಕ್ ಎಂದಲ ತಪ್ಪುಂದು ಪನ್ಪುಜಿ.
ಸರಿ, ಓಕೆ, thanks. ಈರ್ ಒಲ್ತು ಬರ್ತಾರೆ?
ಯಾನ್ ಎನ್ನ dharmasthala ನೆ ಮುಂಡ್ರಪಾಡಿ ಇಲ್ಲ್.
ಅಂತ ಈರ್ ಇಲ್ಲಡ ಪೂರ ಇಂಚಿನ ಮುಟ್ಟಲೆ ಪಾಡ್ದ ದಾದ ಪೂರ ಮನ್ಪುವರ್ ಈರ್?
ಯಾನ್ ಗೊಬ್ಬರ ತುಂಬುವೆ, ತಪ್ಪು ಕೊಂಡ್ರುಬೆ, ಕಣಕ್ ಕೊಂಡ್ರುಬೆ. ಬೊಕ್ಕ ಕಾಂಡ್ರದಾಯ್ತಲ್ಲ ಬಚ್ಚಿರೆಗ್ ಗೂಂಟ ಪಾಡ್ರೆ ಇತ್ತುಂದಾಂಡ ಇತ್ತೆ ಬೈರಸ್ ಬತ್ತ ಗಟ್ಟಿಡ್ ಕಟ್ಟುದು ಒಂಜಿ ಐನಾಜಿ ಗೂಂಟ ಕೊಂಡ್ರುಬೆ, ಕೊರೆಜ್ಜಿದ ಗೂಂಟ.
ಓಕೆ ಓಕೆ, ಬಾರಿ ಖುಷಿ ವಿಷಯ. ಸೊ ನೋಡ್ಬೋದಲ್ಲ, ಇವರು ಇಲ್ಲಿ ಕಷ್ಟಪಟ್ಟು ಮುಟ್ಟಾಲೆ ಮಾಡ್ತಾರೆ. ಈಗ ನೋಡಿ, ಆಲ್ಮೋಸ್ಟ್ ಅದು ಉಂಟು ರೆಡಿ ನಾವು ನೋಡಿ.
ರಡ್ಡ್ ಉಂಡು.
ಇದೀಗ ನಮ್ಮ ಕಣ್ಣ ಮುಂದೆ ರೆಡಿ ಮಾಡಿರುವಂತಹ ಮುಟ್ಟಾಲೆ ಆಗ ಹೇಗಿತ್ತು, ಈಗ ಹೇಗಾಗಿದೆ ನೋಡಿ. ಒಂಥರ ತಲೆಗೆ ಕರೆಕ್ಟ್ ಆಗಿರೋ ಶೇಪ್, ನಮ್ಮ ಕಣ್ಣ ಮುಂದೆ ಚಕ್ ಚಕ್ ಚಕ ಅಂತ ಕೇವಲ ಒಂದು 10ರಿಂದ 15 ನಿಮಿಷದ ಒಳಗಡೆ ಮಾಡಿ ಅಷ್ಟು ಕೂಡ ಇಲ್ಲ, 10 ನಿಮಿಷದ ಒಳಗಡೆ ಮಾಡಿ ಮುಗಿಸಿದ್ರು, ಚಕ್ ಚಕ ಅಂತ ಮಾಡಿ ಮುಗಿಸಿದ್ರು. ಫಿನಿಶಿಂಗ್ ಯಾರುಂಡ ಅನ್ನ ಪೊಲ್ಲೆರ ಉಂಡು. ಓಕೆ, ಈ ತರ ನೋಡಿ ಇದ್ರಲ್ಲಿ ಈಗ ಪೊಲ್ಲು ದೋಷ ಪಲ್ಲೆ, ಪೊಲ್ಲು ದೋಷ ಪಲ್ಲೆ.
ಪೊಲ್ಲು.
ಸೊ ಬಿಚ್ಚೊಂದು ಲೆಕ್ಕ. ಸೊ ಲಾಸ್ಟಿಗೆ ಅದಕ್ಕೆ ಫಿನಿಶಿಂಗ್ ಕೂಡ ಇದೆ.
ಒಂದು ದಾದ ಗೊತ್ತುಂಡೆ, ದುಂಬುಪುರ ಒಂದು ಕನ್ನೀಡು ಮಲ್ಪೆದಿರು. ಕನ್ನಿ ಕನ್ನಿ ಪಂಡ ಈಂದುದ ಈಂದುದ ಇತ್ತ ಒಂಜಿ ಉಂದೆತ್ತದು ಆಯ್ತು ಉಲೈಡ್ ನಾರದ ಲೆಕ್ಕ ಬರ್ಪುಂಡು.
ಕನ್ನಿ ಬಣ್ಣ. ಊರು ಇದೆಲ್ಲ ಬರ್ತದ ನಾರ.
ಅವೆಟ್ ಮಲ್ತೊಂದಿತ್ತೆರ್ ಮುಟ್ಟಾಳೆ ಪೊಲ್ಲೊಂದಿತ್ತೆರ್. ಪಂಡ ಇತ್ತೆ ದಾದ ಗೊತ್ತುಂಡು, ಇತ್ತೆ ಪೂರ ಎಂಕ್ ಸಂಗೀಸ್ ಯೂಸ್ ಮಲ್ತೊಂದುಲ್ಲ ಆಂಡ ಸಂಗೀಸ್ ಬಟ್ ನೆಟ್ ದಾಲ ಎಫೆಕ್ಟ್ ಇಜ್ಜಿ ಈ ಸಂಗೀಸ್.
ಸಂಗೀತ.
ದಾದ ಪಂಡ ಒಂದು
ಒಂಚೂರು ಯೂಸ್ ಬರಿ ಬರಿ.
ಆ ಮುಟ್ಟಲೆಗ್ ಮುಲ್ಪ ಸೇಫ್ಟಿಗೆ ಮಾತ್ರ ಒಂಜಿ ಸ್ಟಿಚ್ ಬೋರ್ಡ್ ನಾತಿ
ಒಂದು ನೇಲ್ ಅದು ಸಂಗೀತ.
ಅವಲ ಸಂಗೀಸಿ ಪಂಡ ಅಂಚೆ ಪೂರ ಮಲ್ತ. ಇತ್ತೆ ಪೂರ ಪ್ರತಿಯೊಂಜಿ ಪ್ಲಾಸ್ಟಿಕ್ ಯೂಸ್ ಮಲ್ಪುರೆ ಆಂಡ
ಮಾತ ದುಮ್ಮದ ಲೆಕ್ಕನಿತ ಪೂರ ಮತ್ತೊಬ್ಬರ ಪೂಜೆ ಕಾಲಕ್ಕೆ ತಕ್ಕನದ ಕೆಲವೊಂದು ಬದಲಾವಣೆ ಬೋರ್ಡ್ ಹಾಕೊಂಡು ಆಂಡ್ಲ ಆಯ್ತ ನಡುಟ್ಲ ಒಂಜಿ ಮುಟ್ಟಲೆ ಅನ್ಪುನ ಒಂಚಿನ ಒಂಜಿ ಒರಿಜಿನಲ್.
ಆಪುಜಿ. ಬೊಕ್ಕ ಇತ್ತೆ ಆತೆ ಬಾ
ಆ ಪಾಲೆಲ ಒರಿಜಿನಲ್, ಆ ಶ್ರಮಲ ಒರಿಜಿನಲ್.
ಒರಿಜಿನಲ್ ಒರಿಜಿನಲ್ ಅಂದ
ಅದು ಒಂದು ಮುಖ್ಯವಾದ ಇನ್ನು ಆದಿತ್ಯ ಶೆಟ್ಟಿ, ನಾವು ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಮುಖ್ಯವಾಗಿ ಮಕ್ಕಳಿಗೆ ಈ ಒಂದು ಮುಟ್ಟಾಲೆ ಅಂದ್ರೆ ಏನು, ಇದರಿಂದ ಆಗುವಂತ ಯೂಸಸ್ ಏನು, ಅದರ ಹಿಂದೆ ಶ್ರಮ ಏನು, ಎಲ್ಲವನ್ನ ಹೇಳಕ್ಕೋಸ್ಕರ ನಮ್ಮ ಈ ಶ್ರೀ ಶ್ರೀ dharmasthala ದಲ್ಲಿರುವಂತಹ ಈ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಎಲ್ಲ ಕೂಡ ಪ್ರಾತ್ಯಕ್ಷಿಕೆ ಇದೆ.
ಸತ್ಯ.
ದಯವಿಟ್ಟು ಎಲ್ಲರೂ ಕೂಡ ಬನ್ನಿ. ನಿಮ್ಮ ಮಕ್ಕಳಿಗೆ ಸಂಜೆ ಮೇಲೆ ಸ್ಕೂಲ್ ಮುಗಿದಂತ ಎಲ್ಲರೂ ಕೂಡ ಕರ್ಕೊಂಡು ಬನ್ನಿ. ಇಲ್ಲಿ ಬರ್ಬೇಕು ನೀವು. ಆಕ್ಚುಲಿ ಎಲ್ಲರೂ ಕೂಡ ಫಸ್ಟ್ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಹೋಗ್ತೀರಾ, ಬಟ್ ಅಲ್ಲಿ ಬೇಡ, ಫಸ್ಟ್ ಇಲ್ಲಿ ಬನ್ನಿ. ಇಲ್ಲಿ ಬಂದು ಇಲ್ಲಿರುವಂತಹ ಪ್ರಾತ್ಯಕ್ಷಿಕೆ ನೋಡಿ, ಅದರ ಹಿಂದಿರುವಂತಹ ಶ್ರಮವನ್ನ ನೋಡಿ, ನೀವು ಕೂಡ ಕಲ್ತ್ಕೋಬೇಕಾದ್ರೆ ತುಂಬಾ ಇದೆ ಅಂತ ಹೇಳ್ತಾ, ಕ್ಯಾಮ್ರಾಮನ್ ಆದಿತ್ಯ ಶ್ರೀ ಬಡನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.